ತಾಯಿಯ ಪಾತ್ರದೊಂದಿಗಿನ ನನ್ನ ವ್ಯಾಮೋಹದ ಕಾರಣಕ್ಕಾಗಿ ನಾನು ಬಂಧನವನ್ನ ಅನುಭವಿಸ್ತಿದ್ದೀನಿ.
ನಾವೇನೋ ಹೋಗಿಬಿಡ್ತೀವಿ, ಆದರೆ ಮಕ್ಕಳು ಇಲ್ಲೇ ಉಳಿತಾರೆ. ಆ ಮಕ್ಕಳಿಗೆ ನಾವೆಂಥ ಬಂಜರು ಭೂಮಿಯನ್ನ, ಬಿಸಿಯಾಗಿರೋ ಅಪಾಯಕರ ಜಗತ್ತನ್ನ ಬಿಟ್ಟು ಹೋಗ್ತಾ ಇದ್ದೀವಿ. ಅವನಿಗೆ ಇಷ್ಟವಾಗುವಂಥ ಕೀಳು ಮಟ್ಟದ ಹಲವಾರು ವಿಷಯಗಳನ್ನ ಬಲಿಕೊಟ್ಟು ಯಾವ ಸಂಗತಿಗಳು ಅವನಿಗೆ ಉನ್ನತ ಮಟ್ಟಕ್ಕೆ ಒಯ್ಯಬಲ್ಲವೋ ಅಂಥ ಸಂಗತಿಗಳನ್ನ ಅವನಿಗೆ ಒದಗಿಸಬೇಕಾಗಿದೆ. ತಾಯಿ ಇಚ್ಛಿಸಿದ್ರೆ ಮಗುವಿಗೆ ಮುಕ್ತಿಯನ್ನು ಕೊಡಬಹುದು, ಇಲ್ಲಾಂದ್ರೆ ಮಗುವಿಗೆ ಸಾವಿಗಿಂತಲೂ ಕೆಟ್ಟದಾಗಿರೋ ಜೀವನವನ್ನು ನೀಡಬಹುದು. ಒಳ್ಳೆಯ ತಾಯಿಯಾಗಬೇಕಾದ್ರೆ ನೀವು ಮೊದಲಿಗೆ ಒಳ್ಳೆಯ ಮನುಷ್ಯರಾಗಬೇಕಾಗತ್ತೆ.
ನಮಸ್ಕಾರ ಸರ್. ಮೊದಲು ನಿಮಗೆ ನಾನು ಧನ್ಯವಾದ ಹೇಳೋದಕ್ಕೆ ಬಯಸ್ತೀನಿ ಸರ್. ನನ್ನ ಜೀವನದಲ್ಲಿ ಸುಖ ಶಾಂತಿಯನ್ನು ತಂದುಕೊಟ್ಟಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ತಮಗೆ. ನಾನು ಇತ್ತೀಚೆಗೆ ನಿಮ್ಮನ್ನು ಕೇಳ್ತಾ ಇದ್ದೀನಿ ಮತ್ತು ನೀವು ಬರೆದ ಕೆಲವು ಪುಸ್ತಕಗಳನ್ನು ಓದಿದ್ದೀನಿ. ನಾನು ನನ್ನ ಬುದ್ಧಿಯಿಂದ ನನಗೆ ತೋಚಿದಷ್ಟು ಅರ್ಥ ಮಾಡಿಕೊಂಡಿದ್ದೀನಿ. ಯಜ್ಞದ ಬಗ್ಗೆ ನನಗೊಂದು ಪ್ರಶ್ನೆ ಇದೆ. ಏನಂದ್ರೆ, ನೀವು ಯಜ್ಞ ಅಂದ್ರೆ ಅದೊಂದು ಬಹುಮುಖ್ಯ ಕೆಲಸ ಅಂತ ಹೇಳಿದ್ರಿ. ನಾವು ಯಜ್ಞದಲ್ಲಿ ಉನ್ನತವಾದ ಸಂಗತಿಗೋಸ್ಕರ ಕ್ಷುಲ್ಲಕ ಸಂಗತಿಗಳ ಬಲಿ ಕೊಡ್ತೀವಿ. ಯಾಕಂದ್ರೆ ಆ ಕ್ಷುಲ್ಲಕ ಸಂಗತಿಗಳನ್ನ ತ್ಯಜಿಸಿದರೆ ಮಾತ್ರ ನಾವು ನಿಷ್ಕಾಮ ಕರ್ಮದ ದಿಕ್ಕಿಗೆ ಸಾಗಬಹುದು ಅಂತಾನೂ ಹೇಳಿದ್ರಿ. ಹಾಗಾದ್ರೆ ನಾನು ಒಂದು ಜೀವಿಯಾಗಿ, ಒಬ್ಬಳು ಹೆಣ್ಣಾಗಿ ಈ ಬಗ್ಗೆ ಯೋಚನೆ ಮಾಡಿ ನೋಡಿದ್ರೆ ಇಂಥ ಯಜ್ಞವನ್ನು ನನ್ನ ಜೀವನದಲ್ಲಿ ನಾನು ಹೇಗೆ ಆರಂಭಿಸಬಹುದು? ಯಾಕಂದ್ರೆ ನನ್ನ ಇಡೀ ಐಡೆಂಟಿಫಿಕೇಶನ್ನೇ ತಾಯಿ ಆಗಿರೋದ್ರಿಂದ ನಾನು ತಾಯಿ ಅನ್ನೋ ಪಾತ್ರದಲ್ಲಿ ತುಂಬಾ ಇನ್ವಾಲ್ವ್ ಆಗಿರ್ತೀನಿ. ದಿನವಿಡೀ ಮಾಡೋ ಕೆಲಸಗಳು ಕೂಡ ಬಹುಪಾಲು ತಾಯಿಗೆ ಸಂಬಂಧಪಟ್ಟಿದ್ದೇ ಆಗಿರೋದ್ರಿಂದ ನನಗೆ ಈ ಯಜ್ಞದಲ್ಲಿ ತಾಯಿಯ ರೂಪದಲ್ಲಿ ನನ್ನ ಪಾತ್ರ ಏನು ಅನ್ನೋದು ನನಗೆ ಸ್ಪಷ್ಟವಾಗ್ತಿಲ್ಲ. ಯಾಕಂದ್ರೆ ನಾನು ಆ ಪಾತ್ರದೊಂದಿಗಿನ ನನ್ನ ವ್ಯಾಮೋಹದ ಕಾರಣಕ್ಕಾಗಿ ತುಂಬಾ ಬಲವಾಗಿ ಅದರೊಂದಿಗೆ ಜೋಡಿಸಿಕೊಂಡಿದ್ದೀನಿ. ನಾನು ಅದರಿಂದ ಬೇರೆಯಾಗ್ಬೇಕಂತ ಯೋಚನೆ ಮಾಡಿದ್ರೆ ನಾನೆಲ್ಲಿ ನನ್ನ ಕರ್ತವ್ಯದಿಂದ ದೂರ ಹೋಗ್ತಾ ಇದ್ದೀನಾ ಅಂತನಿಸತ್ತೆ. ಯಾಕಂದ್ರೆ ತಾಯಿಯಾದ್ಮೇಲೆ ಅದು ನನ್ನ ಧರ್ಮ, ನನ್ನ ಕರ್ತವ್ಯ ಅಲ್ವಾ? ಹೀಗಾಗಿ ಓರ್ವ ತಾಯಿಯ ಜೀವನದಲ್ಲಿ ಯಜ್ಞ ಹೇಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡಬಹುದು? ನಾನು ಆ ಬಂಧನದಿಂದ ಹೊರಬರಲು ಸಾಧ್ಯವಾ?
ತಾಯಿಯ ಕರ್ಮ ಯಾವುದು ಗೊತ್ತಾ?
ತಾಯಿಯ ಕೆಲಸ ಅಂದ್ರೆ ಮಕ್ಕಳಿಗೆ ಸರಿಯಾದ ಶಿಕ್ಷಣ ನೀಡೋದು, ಒಳ್ಳೆಯ ನಡವಳಿಕೆ ಕಲಿಸಿಕೊಡೋದು ಅಂತ ನಾನು ಇಷ್ಟು ದಿನಾನೂ ಅನ್ಕೊಂಡಿದ್ದೆ. ಆದ್ರೆ ನಿಮ್ಮ ಜೊತೆಗೆ ಜೋಡಿಸಿಕೊಂಡ ಮೇಲೆ ಗೊತ್ತಾಗಿದ್ದು ಇದಲ್ಲ ಅಂತ. ತಾಯಿಯ ನಿಜವಾದ ಕೆಲಸ ಮಕ್ಕಳನ್ನ ಮುಕ್ತಿಯೆಡೆಗೆ ಕರೆದೊಯ್ಯೋದು.
ಮುಕ್ತಿಯ ವಿಷಯ ಬಿಟ್ಟು ಬಿಡಿ, ಅದು ತುಂಬಾ ಮುಂದಿನ ಮಾತು. ಅವನಿನ್ನೂ ಚಿಕ್ಕ ಹುಡುಗ, ಹಾಗಾಗಿ ಮುಕ್ತಿಯ ಬಗ್ಗೆ ಯೋಚನೆ ಬೇಡ. ತಾಯಿಯಾಗಿ ನಿಮ್ಮ ಧರ್ಮವೇನಂದ್ರೆ ನಿಮ್ಮ ಮಗುವನ್ನ ಎಲ್ಲ ರೀತಿಯಿಂದಲೂ ಮೇಲ್ಮಟ್ಟಕ್ಕೆ ಬೆಳೆಸೋದು, ಸರಿನಾ? ಶಾರೀರಿಕ ದೃಷ್ಟಿಯಿಂದ ಅವನನ್ನ ನೀವು ನೋಡಿಕೊಳ್ತಾನೆ ಇದ್ದೀರಿ. ತಾಯಿ ಅಂದ್ಮೇಲೆ ಅವನ ಊಟೋಪಚಾರ, ಆರೋಗ್ಯ ಇತ್ಯಾದಿ ಎಲ್ಲವನ್ನ ನೀವು ನೋಡೇ ನೋಡ್ತೀರಿ. ಮತ್ತು ಅದರ ಜೊತೆಗೆ ಆತನ ಮನಸ್ಸು, ಯಾವುದರಿಂದ ಮನುಷ್ಯನ ಜೀವನ ನಿರ್ಧಾರವಾಗತ್ತೋ ಆ ಮನಸ್ಸಿನ ಬಗ್ಗೆ ಕಾಳಜಿ ಮಾಡೋದು. ತಾಯಿಯ ಐಡೆಂಟಿಟಿಯ ಬಗ್ಗೆ ನಾವು ಮಾತಾಡ್ತಿದ್ದೀವಿ ಅಂದ್ಮೇಲೆ ಒಬ್ಬ ತಾಯಿಯಾಗಿ ನಿಮ್ಮ ಧರ್ಮ ಅಂದ್ರೆ ಇದೇ ತಾನೆ?
ಮನಸ್ಸು ಮತ್ತು ದೇಹ ಎರಡರಲ್ಲೂ ಶ್ರೇಷ್ಠವಾದುದನ್ನ ಮಕ್ಕಳಿಗೆ ನೀಡೋದನ್ನೇ ಧರ್ಮ ಅಂತ ಅನ್ನೋದಾದ್ರೆ ನೀವೇ ಹೇಳಿ, ಹಾಗಿದ್ರೆ ಯಜ್ಞ ಅಂದ್ರೆ ಏನು?
ಯಜ್ಞ ಅಂದ್ರೆ ನನ್ನ ಅಭಿಪ್ರಾಯದಲ್ಲಿ ಅವನ ಇಚ್ಛೆಗಳನ್ನ ಪೂರೈಸದೇ ಇರೋದು. ಅವು ಅವನಿಗೂ ಸರಿಯಂತ ಅನಿಸಿರಬಹುದು, ನನಗೂ ಸರಿ ಅನಿಸಿರಬಹುದು. ಆದ್ರೂ ಇಲ್ಲ ಅನ್ಬೇಕು.
ಯಜ್ಞ ಅಂದ್ರೆ ಅವನಿಗೆ ಇಷ್ಟವಾಗುವಂಥ ಕೀಳು ಮಟ್ಟದ ಹಲವಾರು ವಿಷಯಗಳನ್ನು ಬಲಿಕೊಟ್ಟು ಯಾವ ಸಂಗತಿಗಳು ಅವನಿಗೆ ಉನ್ನತ ಮಟ್ಟಕ್ಕೆ ಒಯ್ಯಬಲ್ಲವೋ ಅಂಥ ಸಂಗತಿಗಳನ್ನು ಅವನಿಗೆ ಒದಗಿಸುವುದೇ ಯಜ್ಞ. ತಾಯಿ ಮತ್ತು ಮಗುವಿನ ಸಂಬಂಧದಲ್ಲಿ ಭಾವನೆ ಅನ್ನೋದು ತುಂಬಾ ಗಾಢವಾಗಿರೋದ್ರಿಂದ ಅನೇಕ ಸಲ ತಾಯಿಯಾದವಳು ಮಗು ಕೇಳಿದ್ರೆ ಅವನಿಗೆ ಹಿತಕರವಲ್ಲದ ಸಂಗತಿಗಳನ್ನು ಕೂಡ ಕೊಟ್ಟು ಬಿಡ್ತಾಳೆ. ಆದ್ರೆ ನಾವಂತೀವಿ, ಮಗು ಅಂದ್ಮೇಲೆ ಅದು ಹಾಗೆ ಕೇಳಿಯೇ ಕೇಳತ್ತೆ, ಅದು ಅದರ ಸ್ವಭಾವ, ಹಾಗಾಗಿ ತಾಯಿಯಾದವಳು ಅದನ್ನ ಪೂರೈಸ್ತಾಳೆ ಅಂತ. ಆದರೆ ಯಜ್ಞ ಅಂದ್ರೆ ಏನು ಗೊತ್ತಾ? ನಾನು ಮಗುವನ್ನ ಪ್ರೀತಿಸ್ತೀನಿ ಅಂದ್ಮೇಲೆ ಯಾವುದು ನಿಜವಾಗಿಯೂ ಮಗುವಿಗೆ ಉತ್ತಮವಾಗಿದೆಯೋ, ಯಾವುದು ಉನ್ನತವಾದದ್ದೋ ಅದನ್ನೇ ನಾನು ಕೊಡ್ತೀನಿ ಅನ್ನೋ ಭಾವ, ಅದುವೇ ಯಜ್ಞ. ಹಾಗಾದರೆ ಇದಕ್ಕೆ ಬೇಕಾಗಿರೋದೇನು? ಯಾವುದು ಮಗುವಿಗೆ ಉನ್ನತವಾದ ಸಂಗತಿ ಅನ್ನೋದು ಮೊದಲು ನಿಮಗೆ ಗೊತ್ತಿರಬೇಕು. ಯಾವುದು ಕ್ಷುಲ್ಲಕ ಸಂಗತಿ, ಯಾವುದು ಕೆಳಮಟ್ಟದ್ದು ಅನ್ನೋದು ಕೂಡ ಗೊತ್ತಿರಬೇಕು. ನಮಗೆ ಅದೇ ಗೊತ್ತಿಲ್ಲದಿದ್ರೆ ಯಜ್ಞ ಹೇಗಾಗತ್ತೆ? ಹ್ಮ್ ಆದ್ರಿಂದ ಮೊದಲು ನಾವು ತಿಳಿಯಬೇಕಾದ್ದೇನೆಂದ್ರೆ, ಒಂದು ಚಿಕ್ಕ ಮಗು ಇದೆ ಅನ್ಕೊಳ್ಳಿ, ಅದಕ್ಕೆ ನಾನು ಏನು ಕೊಟ್ರೆ ಅದರ ಜೀವನ ನಿಜವಾಗಿಯೂ ಉತ್ತಮವಾಗತ್ತೆ ಅನ್ನೋದು ನನಗೆ ಗೊತ್ತಿರಬೇಕು. ಇಡೀ ಜಗತ್ತಿನ ತಾಯಂದಿರು ತಮ್ಮ ಮಕ್ಕಳನ್ನ ಹೇಗೆ ಬೆಳೆಸ್ತಾ ಇದ್ದಾರೆ ಅನ್ನೋದರ ಕಡೆ ನಾವು ಗಮನ ಕೊಡಬಾರ್ದು. ಜಗತ್ತಿನ ಬಹುತೇಕ ತಾಯಂದಿರು ತಮ್ಮ ಮಕ್ಕಳನ್ನ ಬೆಳೆಸ್ತಿರೋ ಪರಿಯಿಂದಲೇ ತಾನೇ ಇಂದು ಜಗತ್ತು ಸಂಪೂರ್ಣ ವಿನಾಶದ ಅಂಚಿಗೆ ಬಂದು ತಲುಪಿರೋದು. ಒಂದು ಐದು ವರ್ಷದ ಮಗುವಿದೆ ಅನ್ಕೊಳ್ಳಿ, ಅದಕ್ಕಿನ್ನೂ ಬಾಳಿ ಬದುಕಬೇಕಾಗಿದೆ. ನಾನು ಓರ್ವ ತಾಯಿಯಾಗಿ ನೋಡಿ, ನಾವು ಅವನಿಗಾಗಿ ಎಂತಹ ಜಗತ್ತನ್ನ ಬಿಟ್ಟು ಹೋಗ್ತಾ ಇದ್ದೀವಿ ಅಂತ. ನಾವೇನೋ ಹೋಗಿಬಿಡ್ತೀವಿ, ಆದರೆ ಮಕ್ಕಳು ಇಲ್ಲೇ ಉಳಿತಾರೆ. ಆ ಮಕ್ಕಳಿಗೆ ನಾವು ಒಂದು ಬಂಜರು ಭೂಮಿಯನ್ನ, ಬಿಸಿಯಾಗಿರೋ, ನಿರ್ಜನವಾದ, ಶುಷ್ಕವಾದ ಮತ್ತು ಅಪಾಯಕರವಾದ ಜಗತ್ತನ್ನ ಬಿಟ್ಟು ಹೋಗ್ತಾ ಇದ್ದೀವಿ. ಪ್ರೀತಿಯಿಂದ ಮಾಡೋ ಕೆಲಸ ಅಂದ್ರೆ ಹೀಗಿರತ್ತಾ? ನಮ್ಮಲ್ಲಿ ಪ್ರೀತಿ ಅನ್ನೋದಿದ್ರೆ ನಾವು ನಮ್ಮ ಮಕ್ಕಳಿಗೆ ಅತ್ಯುತ್ತಮವಾದದ್ದನ್ನೇ ಕೊಡ್ತೀವಿ. ಯಾರ ಮೇಲೆ ಪ್ರೀತಿ ಇರತ್ತೋ ಅವರ ಒಳಿತಿಗೋಸ್ಕರ ಒಂದು ವ್ಯವಸ್ಥೆ ಮಾಡ್ತೀವಿ. ಒಂದು ಉರಿಯೋ ಗ್ರಹವನ್ನೇ ನಾವು ಅವರಿಗೆ ಬಳುವಳಿಯಾಗಿ ಬಿಟ್ಟು ಹೋಗ್ತಿದ್ದೀವಿ ಅಂತಾದ್ರೆ ಮೊದಲು ನಮಗೆ ಗೊತ್ತಿರಬೇಕು ಮಕ್ಕಳಿಗೆ ಅಗತ್ಯವಾದ್ದೇನು ಅಂತ. ಬೇರೆ ದೇಶದ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ಹೇಗೆ ಸಾಕ್ತಿದ್ದಾರೆ ಅಂತ ಅನುಸರಿಸೋದು ನಮಗೆ ಬೇಕಿಲ್ಲ. ಯಾರೆಲ್ಲ ಪೇರೆಂಟಿಂಗ್ ಸಲಹೆಗಳನ್ನ ಕೊಡ್ತಿದ್ದಾರೋ ಎಲ್ಲ ಕಡೆಗೂ ಇದ್ದಾರೆ ಈ ತಜ್ಞರು. ಇವರುಗಳ ಸಲಹೆಗಳಿಗೆ ನಾವು ಅಷ್ಟೊಂದು ಗಮನ ಕೊಡಬೇಕಾಗಿಲ್ಲ.
ಇವರ ಜೀವನನೇ ಹಾಳಾಗಿರುವಾಗ ಇವರು ಬೇರೆಯವರಿಗೆ ಪೇರೆಂಟಿಂಗ್ ಸಲಹೆ ಕೊಡೋಕೆ ಬರ್ತಾರೆ. ನಾವು ಅವರ ಕಡೆ ಗಮನ ಕೊಡೋದು ಬೇಕಾಗಿಲ್ಲ. ಇಡೀ ಪ್ರಪಂಚದ ನಾಶಕ್ಕೆ ಕಾರಣರಾಗಿರೋದೇ ಇಂಥ ತಂದೆ ತಾಯಿಗಳು ಮತ್ತು ಇಂಥ ತಜ್ಞರು ಅನ್ನೋದು ನಮಗೊತ್ತಿದೆ. ಅದು ನನ್ನ ಮಗುವಾದ್ರಿಂದ ಇದು ನನ್ನ ಜವಾಬ್ದಾರಿ. ಹಾಗಾಗಿ ನಾನು ತುಂಬಾನೇ ಯೋಚನೆ ಮಾಡಿ ಅತ್ಯಂತ ಮೂಲಭೂತವಾದ ರೀತಿಯಲ್ಲಿ ನನ್ನಷ್ಟಕ್ಕೆ ನಾನೇ ನಿಜವಾಗ್ಲೂ ಮಗುವಿಗೆ ಯಾವುದೊಳ್ಳೇದು ಅಂತ ತಿಳ್ಕೋತೀನಿ. ಮತ್ತೆ ಅವಶ್ಯವೆನಿಸಿದ್ರೆ ಆ ಒಳ್ಳೆ ಕೆಲಸಕ್ಕೆ ಯಾವುದೆಲ್ಲ ಬೇಡವಾದ್ದು ಅಂತನಿಸತ್ತೋ ಅದನ್ನೆಲ್ಲ ತೆಗೆದುಹಾಕ್ತೀನಿ. ಈತನಿಗೆ ನಿಜವಾಗ್ಲೂ ಯಾವುದು ಕೆಟ್ಟದ್ದು ಅಂತಾನೂ ತಿಳ್ಕೋತೀನಿ. ಕೆಡ್ದಾಗಿರೋದು ಒಂದ್ವೇಳೆ ಆತನಿಗೆ ಇಷ್ಟವಾಗ್ತಿದ್ರೆ ಅಥವಾ ನನಗೂ ಇಷ್ಟವಾಗ್ತಿದ್ರೆ ಅದನ್ನು ಕೂಡ ನಾನು ತೆಗೆದುಹಾಕೋಕೆ ಸಿದ್ಧಳಾಗ್ತೀನಿ. ಒಂದ್ವೇಳೆ ನನ್ನ ಮಗುವಿಗೆ ನನ್ನ ಜೊತೆ ಇರೋದೇ ಒಳ್ಳೆಯದಲ್ಲ ಅನ್ನೋದು ನನಗೊತ್ತಾದ್ರೆ ನಾನು ನನ್ನನ್ನೇ ದೂರ ಮಾಡಿಕೊಳ್ಳೋಕೂ ಸಿದ್ಧಳಾಗ್ತೀನಿ. ಆತನ ಉತ್ತಮ ಶಿಕ್ಷಣಕ್ಕೆ ಮನೆಗಿಂತಲೂ ತುಂಬಾ ಒಳ್ಳೆಯ ಶಾಲೆಯ ಹಾಸ್ಟೆಲ್ನಲ್ಲಿರೋದು ಉತ್ತಮ ಅಂತ ನನಗನಿಸಿದ್ರೆ ನಾನು ಅವನನ್ನ ಅಲ್ಲಿಗೆ ಕಳಿಸೋಕೂ ಸಿದ್ಧಳಾಗ್ತೀನಿ. ಆಗ ಇದನ್ನ ಒಂದು ಯಜ್ಞ ಅನ್ನಬಹುದು. ಆಮೇಲೆ ಇನ್ನೊಂದು ಚಿಕ್ಕ ವಿಷಯ ಅಂದ್ರೆ, ಪ್ರತಿದಿನ ನಾನು ಮಗುವಿನ ಮುಖ ನೋಡ್ತಿದ್ದೆ, ಮುದ್ದಾಡ್ತಿದ್ದೆ, ನನ್ನ ಕೈಯಾರೆ ಸ್ನಾನ ಮಾಡಿಸ್ತಿದ್ದೆ, ಊಟ ಮಾಡಿಸ್ತಿದ್ದೆ. ಇವೆಲ್ಲ ತುಂಬಾ ಚಿಕ್ಕ ವಿಷಯ. ನಾನು ಅದನ್ನ ತ್ಯಾಗ ಮಾಡಿದೆ. ನಾನು ನಿನ್ನನ್ನ ಹಾಸ್ಟೆಲ್ಗೆ ಕಳಿಸ್ತಿದ್ದೀನಿ ಹೋಗು ಅಂತ ತಾಯಿಯಾದವಳು ಹೇಳುವಂತಾಗಬೇಕು. ಇದು ತಾಯಿಯಾಗಿ ಮಾಡಬೇಕಾಗಿರೋ ಯಜ್ಞ. ಅರ್ಥವಾಗ್ತಿದೆಯಾ ಹೇಳಿದ್ದು? ಹಾಗಾಗಿ ತಾಯಿ ಆಗೋದು ತುಂಬಾ ಅಸಾಧಾರಣವಾದ ಕೆಲಸ. ಹಲವು ವರ್ಷಗಳ ಹಿಂದೆ, ದಶಕಗಳ ಹಿಂದೆ ನಾನು ಯೋಚನೆ ಮಾಡ್ತಿದ್ದೆ, ಒಬ್ಬ ವ್ಯಕ್ತಿಯ ದೇಹದಿಂದಲೇ ಹೊರಬಂದಂತಹ ಇನ್ನೊಬ್ಬರ ಜೊತೆ ಸಂಬಂಧ ಇಟ್ಟುಕೊಳ್ಳೋದು ಎಷ್ಟೊಂದು ಅದ್ಭುತವಾಗಿರುತ್ತೆ, ಅದರಲ್ಲಿ ಎಷ್ಟೊಂದು ಅಪಾಯಗಳಿರುತ್ತವೆ ಅಂತ. ನಮ್ಮ ಮೊದಲ ಪುಸ್ತಕ ಬೋಧಬಿಂದು ಅಂತ ಪ್ರಕಟವಾಗಿತ್ತು. ಅದು ತೆಳ್ಳಗಿನ ಪುಸ್ತಕ. ಅದರಲ್ಲಿ ಒಂದು ಅಧ್ಯಾಯವಿತ್ತು, ತಾಯಿಯ ಅರ್ಥ ತಿಳಿಯಿರಿ ಮತ್ತು ನೀವೇ ನಿಮಗೆ ಜನ್ಮ ಕೊಡಿ ಅಂತ. ಆ ವಿಡಿಯೋ ಕೂಡ ಅದೇ ಶೀರ್ಷಿಕೆಯಲ್ಲಿ ಇದೆ ಅನ್ಸತ್ತೆ. ನಂತರ ಆ ವಿಡಿಯೋ ಆ ಪುಸ್ತಕದ ಒಂದು ಅಧ್ಯಾಯವಾಯಿತು. ನಂತರ ನನಗೆ ಈ ವಿಷಯ ಯಾವಾಗಲೂ ತುಂಬಾ ಮುಖ್ಯ ಅಂತ ಅನಿಸ್ತು. ಹಾಗಾಗಿ ತಾಯಿ ಬಗ್ಗೆ ಕನಿಷ್ಠ ನಮ್ಮ ಎರಡು ಮೂರು ಪುಸ್ತಕಗಳಿವೆ. ತಂದೆಗಳ ಜೊತೆಗೆ ನನಗೆ ಅಷ್ಟೊಂದು ಸಂಬಂಧವಿಲ್ಲ, ಅವರು ನಕಲಿಯಾಗಿರ್ತಾರೆ. ಆದರೆ ತಾಯಂದಿರು, ತಾಯ್ತನ ಅದು ನನಗೆ ಮಹತ್ವದ್ದೆನಿಸಿದೆ. ಯಾಕಂದ್ರೆ ಆ ಪ್ರಕೃತಿಯೇ ತಾಯಿ ಮತ್ತು ಮಗುವಿನ ಸಂಬಂಧವನ್ನ ತುಂಬಾ ಶಕ್ತಿಶಾಲಿಯಾಗಿ ರೂಪಿಸಿದೆ. ತಾಯಿ ಇಚ್ಛಿಸಿದ್ರೆ ಮಗುವಿಗೆ ಮುಕ್ತಿಯನ್ನ ಕೊಡಬಹುದು, ಇಲ್ಲಾಂದ್ರೆ ಮಗುವಿಗೆ ಸಾವಿಗಿಂತಲೂ ಕೆಟ್ಟದಾಗಿರೋ ಜೀವನವನ್ನು ನೀಡಬಹುದು. ಮತ್ತು ಹೆಚ್ಚಿನ ತಾಯಂದಿರು ಏನು ಮಾಡ್ತಿದ್ದಾರೆ ಅನ್ನೋದಂತೂ ಸ್ಪಷ್ಟವಾಗಿಯೇ ಇದೆ, ನೀವು ನೋಡಬಹುದು ಜಗತ್ತಿನಲ್ಲಿ. ಸರಿನಾ? ಹಾಗಾಗಿ ತಾಯ್ತನ ಅನ್ನೋದು ತುಂಬಾ ತುಂಬಾ ನಾಜೂಕಾದ ಕೆಲಸ. ಇದನ್ನು ತುಂಬಾ ಗಮನ ಕೊಟ್ಟು ಮಾಡಬೇಕಾಗತ್ತೆ. ಒಳ್ಳೆಯ ತಾಯಿಯಾಗಬೇಕಾದ್ರೆ ನೀವು ಮೊದಲಿಗೆ ಒಳ್ಳೆಯ ಮನುಷ್ಯರಾಗಬೇಕು. ಒಳ್ಳೆಯದಂದ್ರೆ ಆತ್ಮಜ್ಞಾನಿಯಾಗೋದು. ಒಳ್ಳೆಯತನಕ್ಕೆ ಇದಕ್ಕಿಂತ ಬೇರೆ ಯಾವ ಪರಿಭಾಷೆನೂ ಇರಲಾರದು.
ಮತ್ತು ಈ ಕಾಮನ್ ಸೆನ್ಸ್ ಅಥವಾ ನಾರ್ಮಲ್ ಅನ್ನೋ ಪದಗಳಿಂದ ಸ್ವಲ್ಪ ದೂರವಿರಿ. ಇದು ತುಂಬಾ ನಾರ್ಮಲ್ ವಿಷಯ ಅಂತ ಹೇಳ್ತಾರೆ. ಎಲ್ಲ ಮಕ್ಕಳು ಗೇಮ್ಸ್ ಆಡ್ತಾರೆ. ನನ್ನ ಮಗನೂ ಕೂಡ ವಿಡಿಯೋ ಗೇಮ್ಸ್ ಆಡ್ತಾ ಇದ್ದಾನೆ. ಎಲ್ಲ ಮಕ್ಕಳು ಕಾರ್ಟೂನ್ ನೋಡ್ತಾರೆ. ನನ್ನ ಮಗನೂ ಕೂಡ ನೋಡ್ತಾ ಇದ್ದಾನೆ ಅಂತ ಹೇಳೋದು, ನಾರ್ಮಲ್ ಆಗಿರೋದನ್ನೇ ನಡೆಯೋದಕ್ಕೆ ಬಿಡೋದು ಒಬ್ಬ ಒಳ್ಳೆಯ ತಾಯಿಯ ಲಕ್ಷಣವಲ್ಲ. ನಾರ್ಮಲ್ ಅನ್ನೋದನ್ನೇ ನಾವು ಆಹುತಿ ಕೊಡಬೇಕಾಗಿರೋದು. ಎಲ್ಲರ ಮಕ್ಕಳು ಚಿಕ್ಕವರಿರುವಾಗ ಕೂದಲು ಜಗ್ಗಾಡ್ತಾರೆ, ಉಗುರಿಂದ ಗೀಚ್ತಾರೆ, ಸ್ವಲ್ಪ ಉಪದ್ರವಗಳನ್ನ ಮಾಡ್ತಾರೆ, ಜಗಳವಾಡ್ತಾರೆ. ನನ್ನ ಮಗು ಕೂಡ ಹಾಗೆಯೇ ಇದೆ, ಇದು ನಾರ್ಮಲ್ ತಾನೆ, ಅದರಲ್ಲೇನಿದೆ ಅಂತ ಕೇಳ್ತೀವಿ. ನಮಗೆ ನಾರ್ಮಲ್ ತಗೊಂಡು ಮಾಡ್ಬೇಕಾದ್ದೇನಿದೆ? ಅತ್ಯಂತ ನಾರ್ಮಲ್ ಅಂದ್ರೆ ಅದು ಸಫರಿಂಗ್. ನಾರ್ಮಲ್ ಅಂತ ಇರೋ ಪ್ರತಿಯೊಂದನ್ನು ಕೂಡ ನೀವು ಒಪ್ಪಿಕೊಳ್ಳೋದಾದ್ರೆ ನೀವು ನಿಮ್ಮ ಮಗುವಿಗೋಸ್ಕರ ಸಫರಿಂಗ್ ಅನ್ನು ಒಪ್ಕೊಳ್ಬೇಕಾಗತ್ತೆ.
ಆದ್ದರಿಂದಲೇ ಆಚಾರ್ಯಜಿ, ನನಗೊಂದು ಪ್ರಶ್ನೆ ಇದೆ. ನಾನು ನಿಮ್ಮನ್ನ ಕೇಳೋದಕ್ಕೆ ಶುರು ಮಾಡಿದಾಗಿನಿಂದ ಆತ್ಮಾವಲೋಕನದ ಬಗ್ಗೆಯೂ ಯೋಚನೆ ಶುರುವಾಯ್ತು. ನೀವು ಬಹುತೇಕ ಸೆಷನ್ಗಳಲ್ಲಿ ಹೇಳಿರೋದು ಕೂಡ ಇದೇನೆ. ಮೊದಲು ನಾನೇ ಸರಿಯಾಗಿರಬೇಕು, ಆಗ್ಲೇ ನಾನು ಯೋಗ್ಯ ವ್ಯಕ್ತಿಯಾಗಿ ಬೇರೆಯವರಿಗೋಸ್ಕರಾನೂ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಬಹುದು ಅಂತ. ಆದರೆ ನಾನು ಯಾವಾಗಲೂ ಒಂದು ಐಡೆಂಟಿಫಿಕೇಶನ್ನಲ್ಲೇ ನನ್ನನ್ನ ಕಾಣ್ತೀನಿ. ಹಾಗಾಗಿ ನಾನು ಆತ್ಮಾವಲೋಕನ ಮಾಡೋದಕ್ಕೆ ಕೂತರೂ ನನ್ನ ಅವಲೋಕನ ಯಾರದೋ ಜೊತೆಗಿನ ಸಂಬಂಧದಿಂದ ಆಗ್ತಾ ಇದೆ. ನನಗೆ ಶುದ್ಧ ಅಹಂನವರೆಗೆ ತಲುಪಲಾಗ್ತಿಲ್ಲ. ಇದು ಒಂದು ಪ್ರಕ್ರಿಯೆನೋ ಅಥವಾ ನನ್ನ ಅವಲೋಕನವೇ ಇನ್ನೂ ಸರಿಯಾಗಬೇಕು?
ಖಂಡಿತ ಸರಿಯಾಗಿದೆ. ಶುದ್ಧ ಅಹಂ ಅಂತ ಯಾವುದೂ ಇಲ್ವಲ್ಲ. ಅಹಂ ಅಂದ್ರೆ ಯಾವಾಗಲೂ ಯಾರಾದರೊಬ್ಬರ ಜೊತೆಗಿನ ಸಂಬಂಧದಲ್ಲೇ ಇರೋದಕ್ಕೆ ಸಾಧ್ಯ. ನೀವು ಆ ಸಂಬಂಧವನ್ನ ನೋಡಿದಾಗಲೇ ಅಹಂ ಏನು ಅಂತ ಗೊತ್ತಾಗತ್ತೆ. ಶುದ್ಧ ಅಹಂ ಅಂದ್ರೆ ಏನರ್ಥ? ಅದು ಸಂಪೂರ್ಣವಾಗಿ ಶುದ್ಧವಾಗಿ ಬಿಟ್ಟರೆ ಅದು ಆತ್ಮವೇ ಆಗಿಬಿಡತ್ತೆ. ಅಹಂ ಉಳಿಯೋದೇ ಇಲ್ಲ ಅಲ್ವಾ? ಅಹಂ ಅಂದ್ರೆ ನಾನು. ಈ ನಾನು ಅನ್ನೋದು ಯಾವಾಗಲೂ ಯಾರದೋ ಜೊತೆಗಿನ ಸಂಬಂಧದಲ್ಲಿ ಮಾತ್ರವೇ ಇರುತ್ತೆ. ನಾನು ಈಗ ಏನೋ ಒಂದು ಆಗಿದ್ದೀನಿ, ನೀವು ಕೂಡ ಈಗ ಏನೋ ಒಂದು ಆಗಿದ್ದೀರಿ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ನೀವು ಬೇರೆ ಏನಾದರೂ ಆಗ್ತೀರಿ. ನೀವು ಊಟ ಮಾಡ್ತಾ ಇದ್ರೆ ಊಟದ ಜೊತೆ ನಿಮ್ಮ ಸಂಬಂಧವಿದೆ. ನಾನು ಅನ್ನೋದು ಅದು ಎಂದಿಗೂ ಬೇರೊಂದರ ಜೊತೆ ಸಂಬಂಧವಿಲ್ಲದೆ ಇರಲಾರದು. ಆಗ ಆ ಸಮಯದಲ್ಲಿ ಇರೋ ಸಂಬಂಧವೇ ಅದರ ಸತ್ಯ, ಅದರ ತಾತ್ಕಾಲಿಕ ಗುರುತು. ಹಾಗಾಗಿ ನೀವು ಏನೇ ಮಾಡ್ತಾ ಇದ್ರೂ ಯಾರ ಜೊತೆಗೆ ನಿಮ್ಮ ಸಂಪರ್ಕವಿರುತ್ತೋ, ಅದು ಊಟದೊಂದಿಗಿರ್ಲಿ, ಬಟ್ಟೆಗಳೊಂದಿಗಿರ್ಲಿ, ಅಥವಾ ಯಾರೊಂದಿಗಾದರೂ ಮಾತನಾಡಬೇಕಾದ್ರೆ ಅದನ್ನೇ ನೋಡಬೇಕು. ಈ ಸಂಬಂಧ ಹೇಗಿದೆ, ಎಂತಹ ಭಾವನೆಗಳು ಬರ್ತಾ ಇವೆ, ಎಂತಹ ಆಸೆಯಾಗ್ತಿದೆ, ಊಟದ ಬಗ್ಗೆ ಎಂಥ ಬಯಕೆ ಇದೆ, ಯಾವ ಭಾವನೆ ಇದೆ, ಬೇಗ ಮಾಡಿ ಮುಗಿಸಬೇಕೆನ್ಕೊಂಡಿದ್ದೀರೋ, ರುಚಿಕರವಾಗಬೇಕಂತಲೋ, ಹೆಚ್ಚು ಎಣ್ಣೆ ಹಾಕ್ಬೇಕಂತಲೋ, ಈ ಎಲ್ಲವನ್ನ ಸ್ಪಷ್ಟವಾಗಿ ನೋಡ್ತಾ ಹೋಗಬೇಕು.
ಅಂದ್ರೆ ಯಾವುದೋ ಒಂದರ ಜೊತೆಗೆ ನಮ್ಮ ಸಂಬಂಧ ಸರಿಯಾಗಿದ್ರೆ ಉಳಿದೆಲ್ಲದರ ಜೊತೆ ನಮ್ಮ ಸಂಬಂಧ ಸರಿಯಾಗತ್ತೆ ಅಂತ ಅರ್ಥನಾ?
ಹೌದು, ಖಂಡಿತ, ನಿಶ್ಚಿತವಾಗ್ಲೂ. ಆದ್ರೆ ಅದರಲ್ಲಿರೋ ತೊಂದರೆ ಏನೆಂದ್ರೆ, ನಾವು ಸರಿ ಅಂತ ಹೇಳೋ ಆ ಶಬ್ದವೇನಿದೆಯೋ ಅದು ನಮ್ಮ ಕಲ್ಪನೆಗಳಿಗೆ ತಕ್ಕಂತೆ ಇರೋದಿಲ್ಲ. ಉದಾಹರಣೆಗೆ, ನಾನು ಇದನ್ನ ಹಿಡಿದುಕೊಂಡು ಕೂತಿದ್ದೀನಿ, ಇದನ್ನ ಕಸ ಅನ್ಕೊಳ್ಳಿ.
ಇದರ ಜೊತೆ ನನ್ನ ಸಂಬಂಧ ತುಂಬಾ ಚೆನ್ನಾಗಿದೆ ಅನ್ಕೊಳ್ಳೋಣ, ಆಯ್ತಾ? ಇದು ರಸ, ತಾಜಾ ಹಣ್ಣಿನ ರಸ. ನೀವು ಸರಿಯಾಗಿ ಹೇಳಿದ್ರಿ, ಸಂಬಂಧ ಯಾವಾಗ ಸರಿಯಾಗಿರುತ್ತೋ ಅದು ಎಲ್ಲದರೊಂದಿಗೂ ಸರಿ ಆಗ್ತಾನೆ ಹೋಗತ್ತೆ. ಹಾಗಾಗಿ ಇದರ ಜೊತೆಗೆ ನನ್ನ ಸಂಬಂಧ ಸರಿಯಾಗಿ ಬಿಟ್ಟಿದೆ. ಹಾಗಾದ್ರೆ ಸರಿಯಾಗಿದೆ ಅನ್ನೋದರ ಅರ್ಥ ಏನು? ಸರಿ ಅಂದ್ರೆ ಇದು ನನ್ನ ಸಂಬಂಧ ಸರಿಯಾಗ್ತಾ ಇದೆ. ಮತ್ತು ಇದೇನು ಕಸ. ಈ ವಿಚಾರದಲ್ಲಿ ಸರಿ ಅನ್ನೋದರ ಅರ್ಥವೇನು? ಇದು ಎಸೆದು ಬಿಡೋದು. ಹಾಗಾದ್ರೆ ಸರಿ ಅಂದರೇನು ಅರ್ಥ ಅಂತ ಗೊತ್ತಾಯ್ತಲ್ವಾ? ಇದನ್ನ ಒಪ್ಪಿಕೊಂಡೆ ಅನ್ನೋದು ಮಾತ್ರವಲ್ಲ, ಸರಿ ಅಂದ್ರೆ ಯಾವುದು ಶ್ರೇಷ್ಠವಾಗಿತ್ತೋ ಅದನ್ನ ಸ್ವೀಕರಿಸೋದು, ಮತ್ತು ಸರಿ ಅಂದ್ರೆ ಯಾವುದು ಕಸವಾಗಿತ್ತೋ ಅದನ್ನ ತಿರಸ್ಕರಿಸೋದು, ಹೊರಹಾಕೋದು. ಆಗ ಕಸ ಕೇಳತ್ತೆ, ಇದೇನು ಮಾಡಿದೆ ನೀನು ಅಂತ. ಆಗ ಆ ಕಸಕ್ಕೆ ಉತ್ತರ ಕೊಡ್ಬೇಕು, ಇವಾಗ ನಮ್ಮಿಬ್ಬರ ಸಂಬಂಧ ಸರಿಯಾಯಿತು. ಮೊದಲು ನಿನ್ನೊಂದಿಗೆ ಹೇಗೋ ಸಂಬಂಧ ಏರ್ಪಟ್ಟಿತ್ತು, ಆದರೆ ನೀನು ಕಸ ಅನ್ನೋದು ಈಗ ಗೊತ್ತಾಯ್ತು. ನೀನು ಕಸ ಅಂತ ಗೊತ್ತಾಗದೆ ನಿನ್ನನ್ನ ಮನಸ್ಸಿನಿಂದ ಒಪ್ಪಿಕೊಂಡಿದ್ದೆ, ಆದ್ರೆ ಆ ಸಂಬಂಧ ತಪ್ಪಾಗಿತ್ತು. ಈಗ ನಿಜವಾದ ಅರ್ಥದಲ್ಲಿ ನಮ್ಮಿಬ್ಬರ ಸಂಬಂಧ ಸರಿಯಾಗಿದೆ. ಈಗ ನಿನ್ನನ್ನು ಇಡಬೇಕಾದ ಸ್ಥಾನಕ್ಕೆ ಇಟ್ಟಿದ್ದೀವಿ. ಕಸದ ಜಾಗಕ್ಕೆ ನಾವು ನಿನ್ನನ್ನ ಎಸೆದು ಬಿಟ್ವಿ.
ತುಂಬಾ ತುಂಬಾ ಧನ್ಯವಾದಗಳು ಆಚಾರ್ಯ ಜಿ.